ಕಮೆಂಟ್ಗಳ ವಿರುದ್ಧ ವಿಜಯಲಕ್ಷ್ಮಿ ದೂರು ಕೊಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ದೂರಿನ ಬಗ್ಗೆ ನಟ ಕಿಚ್ಚ ಸುದೀಪ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ವಿಜಯಲಕ್ಷ್ಮಿ ಟ್ವೀಟ್ ಮಾಡಿದ್ದಕ್ಕೂ ಕೂಡ ಕಿಚ್ಚ ರಿಯಾಕ್ಷನ್ ಮಾಡಿದ್ದಾರೆ. ನೋಡಿ, ಬಹಳ ಜೆಂಟಲ್ಮೆನ್ ರೀತಿ ಉತ್ತರವನ್ನ ಕೊಟ್ಟಿದ್ದಾರೆ. ಅಂದ್ರೆ ಯಾರಿಗೂ ಕೂಡ ನೋವಾಗದಂತೆ ಅಥವಾ ಬೇಸರ ತರಿಸದಂತೆ ಉತ್ತರವನ್ನ ಕೊಟ್ಟಿದ್ದಾರೆ ಸುದೀಪ್ ಅವರು. ವಿಜಯಲಕ್ಷ್ಮಿ ಕೂಡ ಕ್ಲಾಸ್ ಫ್ಯಾನ್ಸ್ ವಿಚಾರವಾಗಿ ಟ್ವೀಟ್ ಮಾಡಿದ್ರಲ್ವಾ, ಅದ್ರ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಮೇಲೆ ಅವರಿಗೆ ತುಂಬಾ ಒಲವಿದೆ, ಹಾಗಾಗಿ ಅವರು ಟ್ವೀಟ್ ಮಾಡಿದ್ದಾರೆ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ನಿನ್ನ ತಾಯಿ ನನಗೆ ಕೆನ್ನೆಗೆ ಹೊಡೆದ್ರೆ ಸಹಿಸಿಕೊಳ್ತೇನೆ, ಆದ್ರೆ ಪಕ್ಕದ ಮನೆಯವ್ರು ಹೊಡೆದ್ರೆ ನಾವು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನೀವೇನು ಬೇಕಾದ್ರೂ ಅನ್ನಿ, ಆದ್ರೆ ನಿಮ್ಮ ಅಕ್ಕಪಕ್ಕದವ್ರು ಇದಾರಲ್ಲ, ಅವ್ರೇನಾದ್ರೂ ಅಂದ್ರೆ ನಮಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನಾವು ವಾಪಸ್ ಕೊಡ್ತಾ ಇರ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಅವರ ಹೇಳಿಕೆಯಿಂದ ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ದಾರೆ.
ಹೊಡೆದ್ರೆ ಹೊಡೆಸ್ಕೊಳ್ಳೋಷ್ಟು ಪರವಾಗಿಲ್ಲ, ಪ್ರೀತಿಯಿಂದ ತಾಯಿ ಹೊಡಿದ್ರೆ ಆಗುತ್ತೆ ಸರ್, ಪಕ್ಕದ ಮನೆಯವ್ರು ಹೊಡಿ ಏಟ್ಗಳು ಬೇರೆ ಆಗ್ತವೆ ಇರುತ್ತಲ್ಲ ಸರ್. ಅವ್ರಿಗೆ ನಮ್ಮಲ್ಲಿನ ಒಲವು ಅಟ್ಲೀಸ್ಟ್ ಯಾವುದೋ ಫೇಕ್ ಐಡಿಯಲ್ಲಿ ಮಾಡಲಿಲ್ವೇ? ಈಗ ನೀವೊಂದು ಮಾತು ಹೇಳ್ತೀರಿ ಎಲ್ಲದಕ್ಕಿಂತ ಸ್ಟಾರ್ಟಾಗಿ.
ಸುದೀಪ್ ಸರ್, ಎಲ್ಲಾ ಕಡೆಯಿಂದ
ನಾನು ಯಾವಾಗಲೂ ಬಿಗ್ ಬಾಸ್ ನಡೆಸ್ಬೇಕಾದ್ರೆ ಒಂದು ಹೇಳ್ತಾ ಇರ್ತೇನೆ, ಬುಡಕ್ಕೆ ಹೋಗಿ ಎಲ್ಲಿಂದ ಪ್ರಾರಂಭ ಆಯಿತು ಹೋಗಿ. ಯಾಕೆ ಎಂಟೈರ್ ಚಿತ್ರರಂಗದಲ್ಲಿ ಬೇರೆ ಎಲ್ಲ ಕಡೆನೂ ಆ ವಾತಾವರಣ ಇಲ್ಲ, ಎಲ್ಲಿಂದ ಪ್ರಾರಂಭ ಆಗ್ತಾ ಇದೆ? ಈಗ ಯಾವುದೇ ತಗೊಳ್ಳಿ ಸರ್, ಹಾಗನ್ಬಿಟ್ಟು ಇದನ್ನೆಲ್ಲ ನಾನು ಎಂಡೋರ್ಸ್ ಮಾಡ್ತೀನಿ ಅಂತಲ್ಲ. ಫಸ್ಟ್ ಆಫ್ ಆಲ್ ನಾನು ಚಿತ್ರರಂಗಕ್ಕೆ ಬಂದಿದ್ದೆ ಇದು ಯಾವುದು ಗಲಾಟೆಗಳು ಮಾಡ್ಕೊಳಕ್ಕಲ್ಲ ಸರ್. ಮೇಕಪ್ ಹಾಕಿ ಸಿನಿಮಾ ಮಾಡಿ ನಗ್ಸೋಕ್ಕೆ, ಖುಷಿಯಾಗಿರೋಕ್ಕೆ, ನಾವು ಜೀವನದಲ್ಲಿ ಏನೋ ಮಾಡಿದ್ದೀವಿ, ಒಂದು ಸಕ್ಸಸ್ಫುಲ್ ಆಗಿದ್ದೀವಿ ಅಂತ ಅನ್ನಿಸ್ಕೊಳಕ್ಕೆ sir. This is not what I came in the industry for, but that doesn't make me a weak man. I will stand up for what is right. ಹಾಗಂತ ನಾವು ಏದೋ ಇದು ಕೇಳಿಸುತ್ತೆ ಪ್ರತಿ ಸಲ ಎಲ್ಲ ಅಭಿಮಾನಿಗಳಲ್ಲಿ ಕೇಳಿಸ್ರೋ ಕೇಳ್ಕೊಂಡಿದ್ದಕ್ಕೆ ಗೊತ್ತಿಲ್ವಾ? ಎಷ್ಟೋ ಸತಿ ಹೇಳಿದ್ದೀವಿ, ನಮಗೂ ಯಾರಿಗೂ ಯುದ್ಧ ಪದ್ದ ಗಿದ್ದ ಅವೆಲ್ಲ ಏನೂ ಬರೋದಿಲ್ಲ, ನಾವು ಯಾವತ್ತೂ ಆ ಥರ ಮಾಡ್ಕೊಂಡು ಕೂತವ್ರಲ್ಲ. ಯಾರ ನಮ್ಮ ಕಡೆಯಿಂದ ತಪ್ಪಾದಾಗ ನಾವು ಅಟ್ಲೀಸ್ಟ್ ಓಪನ್ ಮುಂದೆ ಬಂದು ಹೇಳಿದ್ದೀವಿ, ಮಾಡಬೇಡಿ ಕೆಲವು ಅಂತ. ಅದರಲ್ಲೇನಿದೆ? ಸೊ ನಾನು I don't want to touch that part at all. ಇವತ್ತು ನನಗೆ ಕರ್ನಾಟಕದಲ್ಲಿ ಎಷ್ಟೋ ಕಡೆ ನಿಮ್ಮಿಂದನೂ ಆಗಲಿ ಇನ್ನೊಂದು ಕಡೆಯಿಂದನೂ ಆಗಲಿ ಗೌರವ, ಮರ್ಯಾದೆ, ಪ್ರೀತಿ ಸಿಗ್ತಾ ಇದೆ ಅಂದರೆ ಸರ್, ನಾನು ಆ ಥರ ನಡ್ಕೊಂಡಿದ್ದೀನಿ ತಾನೆ. ದುಡ್ಡು ಕೊಟ್ಟು ತೊಗೊಳಕ್ಕಾಗತ್ತಾ ಇದು? ನಂದನ್ನು ನಾನು ಮಾತಾಡ್ಬೋಲೆ ಸರ್. ಮಿಕ್ಕಿದವ್ರು ಯಾರು ಹಾಗಿದ್ದಾರೆ ಅಂತ ಅವ್ರ ಜೀವನದಲ್ಲಿ ಅವರೇ ಒಂಚೂರು ಬೂತ್ ಕನ್ನಡಿಗೆ ಹಾಕೊಂಡು ನೋಡ್ಕೊಂಡ್ರೆ ಅವ್ರ ಜೀವನದ ಸ್ಪಷ್ಟತೆ ಅವ್ರಿಗೆ ಸಿಗುತ್ತೆ. ಸರಿಪಡಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಸರ್. ಬಟ್.
ರಾಜಕೀಯದ ಬಗ್ಗೆ ನಟ ಕಿಚ್ಚ ಸುದೀಪ್ ಮಾತಾಡಿದ್ದಾರೆ ಮನ ಬಿಚ್ಚಿ. ನನಗೆ ರಾಜಕೀಯ ಆಗಿ ಬರಲ್ಲ, ನನಗೆ ರಾಜಕೀಯ ಬೇಕಾಗಿಲ್ಲ ಅಂತ. ಯಾಕಂದ್ರೆ ಎಲ್ಲ ಪಕ್ಷಗಳಲ್ಲೂ ಕೂಡ ಸುದೀಪ್ ಅವ್ರಿಗೆ ಗೆಳೆಯಂದ್ರಿದ್ದಾರೆ, ಆತ್ಮೀಯರಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಏನಾದರೂ ಎಲೆಕ್ಷನ್ ನಿಂತ್ಕೊಳ್ಬೋದಾ ಅನ್ನುವಂಥ ಕುತೂಹಲ ಇದ್ದೇ ಇರುತ್ತೆ. ಅದಕ್ಕೆ ತೆರೆ ಎಳೆದಿದ್ದಾರೆ. ಅವರೇ ನನ್ನ ಕಾಪಾಡುವುದು ಅಂತ ಹೇಳಿದ್ದಾರೆ. ಅಂದರೆ ಆತ್ಮೀಯರು, ಅವ್ರಿಗೆ ಬೇರೆ ಬೇರೆ ಪಕ್ಷಗಳ ಸ್ನೇಹಿತರಲ್ಲ ಅವರು. ಈ ಹಿಂದೆನೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಕಿಚ್ಚ ಸುದೀಪ್ ಅವರು ಪಾಲಿಟಿಕ್ಸ್ಗೆ ಎಂಟ್ರಿ ಕೊಡ್ತಾರಾ ಅಂತ ಹೇಳಿ ಪ್ರಚಾರವನ್ನ ಮಾಡಿದ್ದಾರೆ. ಎಲ್ಲ ಪಕ್ಷಗಳ ಕೆಲವು ಅವರ ಆಪ್ತರ ಪರವಾಗಿ ಕ್ಯಾಂಪೇನ್ ಮಾಡಿದಂಥ ಉದಾಹರಣೆಗಳಿದ್ದಾವೆ. ಆದರೆ ಅಧಿಕೃತವಾಗಿ ನಂದಿದೇ ಪಕ್ಷ ಅಥವಾ ಸೈದ್ಧಾಂತಿಕವಾಗಿ ಎಲ್ಲೂ ಕೂಡ ಸುದೀಪ್ ಆ ಥರ ಗುರುಸ್ಕೊಂಡಿರಲಿಲ್ಲ.
ಈ ಥರದೇ ನನ್ನ ಕೈಲಿ ತಡ್ಕೊಳಕ್ಕಾಗದೆ ಇನ್ನೂ ಒದ್ದಾಡ್ತಾ ಇದೀವಿ ಎಲ್ಲ ಮುಗಿಸ್ಕೊಂಡು. ಇನ್ನು ಅಲ್ಲಿಗೆ ಯಾಕಮ್ಮ, ಅವ್ರು ಚೆನ್ನಾಗಿದ್ದಾರೆ, ನಾವಿಲ್ಲಿ ಚೆನ್ನಾಗಿದ್ದೀವಿ, ಎಲ್ಲರೂ ಸ್ನೇಹಿತರಾಗಿದ್ದೀವಿ.
ಯಾಕಂದ್ರೆ ಸಿನಿಮಾದಲ್ಲಿ ಪಾಠ ಕಲಿಸ್ತಿರಲ್ವಾ ಸಿಎಂಗೆ, ಹಾಗಾಗಿ.
ಸಿನಿಮಾ ಬೇರೆ, ರಾಜಕೀಯ ಬೇರೆ. ಸಿನಿಮಾದವರ ರಾಜಕಾರಣಿಗಳಾಗಕ್ಕೆ ಸಿನಿಮಾದಲ್ಲಿ ಇರ್ಬೇಕಾದ್ರೆ ಪ್ರಯತ್ನ ಪಡಬಾರ್ದು, ಬಿಟ್ಬಿಡ್ಬೇಕು. ಅವರೆಲ್ಲ ಅವರ ವೃತ್ತಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಏನಕ್ಕೆ ಮಾಡ್ತಾರೆ ಚೆನ್ನಾಗಿ ಗೊತ್ತಿದೆ. ಸಿನಿಮಾದಲ್ಲಿ ನಾನು ಮಾತಾಡಿದ್ದು ನಮ್ಮ ರಾಜಕಾರಣಿಗೆ, ಸಿನಿಮಾದಲ್ಲಿರೋ ರಾಜಕಾರಣಿಗೆ, ಅವ್ರಿಗೆ ಹಂಗೆ ಮಾತಾಡಬೇಕಿತ್ತು, ಮಾತಾಡಿದೆ.
ನಿಮಗೂ ಬಹಳಷ್ಟು ರಾಜಕಾರಣಿಗಳು ಪರಿಚಯ ಇದ್ದಾರಲ್ಲ ಸರ್?
ಪರಿಚಯ ಹಾಕಿದ್ದಾರೆ ಹೇಳಿ, ಅವರೆಲ್ಲ ನನ್ನ ಸ್ನೇಹಿತರು. ಅದಕ್ಕೆ ಸ್ನೇಹಿತರ ಬಗ್ಗೆ ನಾನು ಯಾಕೆ ಮಾತಾಡಲಿ, ಒಳ್ಳೆಯವರು ಅವರು.
ಓಕೆ, ಯಾ.
ಇವತ್ತೆಲ್ಲ ಈ ಥರ ಪ್ರಾಬ್ಲಮ್ಗಳಾದಾಗ ಇನ್ನೊಂದು ಕಡೆ ಆದಾಗ ಅವರೇ ನನಗೆ ಸಪೋರ್ಟ್ ಕೊಡೋದು. ಬಿಗ್ ಬಾಸ್ ಬೀಗ ಹಾಕಿದಾಗ ಅವರೇ ಸಪೋರ್ಟ್ ಮಾಡಿರೋದು. ಇನ್ನೊಂದು ಕಡೆ ನಮ್ಮವರೇ ಯಾರೋ ಹೋಗಿ ಹಾಕೊಟ್ಟಾಗ ಬೇರೆ ಏನೋ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, ಅದು ಸರಿಪಡಿಸಿರ್ತೀವಿ, ಎಲ್ಲ ಆಗೋಗಿರುತ್ತೆ. ಸರಿ ಇದ್ದಾರೆ ಎಲ್ಲರೂ, ಫಸ್ಟ್ ಕ್ಲಾಸ್ ಆಗಿದ್ದೀವಿ. ನನ್ನ ಸ್ನೇಹಿತ ಎಲ್ಲ ಅವರವರ ವೃತ್ತಿಯಲ್ಲಿ ಬೆಳೀತಾ ಇದ್ದಾರೆ. ಹಾಗನ್ಬಿಟ್ಟು ಯಾವುದೋ ಇದರಲ್ಲಿ ಅಹಮ್ಮಲ್ಲಿ ನಮ್ಮೊಟ್ಟಿಗಂತೂ ಇಲ್ಲ, ತುಂಬ ಚೆನ್ನಾಗಿದ್ದಾರೆ ಎಲ್ಲರೂ. We are all very good friends ma'am. ಇಲ್ಲಿ ನಡೀತಾ ಇರೋದು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಮೇಶ್ ನೀಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ರಮೇಶ್, ಈಗ ಫ್ಯಾನ್ಸ್ ವಾರ್ ಒಂದು ಹಂತಕ್ಕೆ ಕಡಿಮೆ ಆಗಿತ್ತು, ಬಟ್ ಸುದೀಪ್ ಅವರು ಈಗ ರಿಯಾಕ್ಷನ್ ಕೊಟ್ಟಿದ್ದಾರೆ. ಅಂದ್ರೆ ಅವ್ರ ಮಾತಿನಲ್ಲಿ ತೂಕ ಇತ್ತು ಅಂತ ಅನ್ಸುತ್ತಾ? ಯಾಕಂದ್ರೆ ನಯವಾಗಿನೇ ಬಹಳ ಒಂದು ಜೆಂಟಲ್ಮೆನ್ ರೀತಿಯಾಗಿ ಉತ್ತರ ಕೊಟ್ಟಂಗೆ ಕಾಣಿಸ್ತಾ ಇತ್ತಾ ಅಂತ ಇವತ್ತು ವಿಜಯಲಕ್ಷ್ಮಿ ಅವರು ದೂರಿಗೆ ಸಂಬಂಧಪಟ್ಟಂತೆ ಮತ್ತು ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆ ಕೂಡ ಕೊಟ್ರ ಅನ್ನೋದು ಹಾಗಾದ್ರೆ?
ಎಸ್ ಪ್ರಭು, ಏನು ಕಳೆದ ಕೆಲ ದಿನಗಳಿಂದ ನಡೀತಾ ಇದ್ದಂಥ ಚರ್ಚೆಗೆ ಇವತ್ತು ಸುದೀಪ್ ಅವರು ಒಂದು ಸ್ವಲ್ಪ ಏನು ಅದಕ್ಕೊಂದು ಕ್ಲಾರಿಟಿಯನ್ನು ಕೊಡೋ ಪ್ರಯತ್ನವನ್ನು ಮಾಡಿದ್ದಾರೆ. ಹುಬ್ಬಳ್ಳಿ ಹೇಳಿದಂಥ ಒಂದು ಮಾತು ಏನು, ನನ್ನ ವಿರುದ್ಧ ಒಂದು ಪಡೆ ರೆಡಿ ಆಗ್ತಾ ಇದೆ, ಯುದ್ಧಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಕೊಟ್ಟಂಥ ಹೇಳಿಕೆ ಅದು ಎಲ್ಲೆಲ್ಲೋ ಹೋಗ್ಬಿಟ್ಟಿತ್ತು. ಯಾಕೆ ಅಂತಂದರೆ ಫ್ಯಾನ್ಗಳ ನಡುವೆ ಫ್ಯಾನ್ ವಾರ್ಗೂ ಕೂಡ ಕಾರಣ ಆಗಿತ್ತು. ಆದರೆ ಅದಾದ ನಂತರ ಬೆಳೆದಂಥ ಆದಂಥ ಬೆಳವಣಿಗೆಗಳಿಗೆ ವಿಜಯಲಕ್ಷ್ಮಿ ಒಂದಷ್ಟು ಕೌಂಟರ್ನ ಕೊಡ್ತಾರೆ. ಏನು ಸುದೀಪ್ ಅವರ ಹೆಸರನ್ನು ತೆಗೆಯದಲ್ಲೇ ಒಂದು ಇಂಡೈರೆಕ್ಟ್ ಆಗಿ ಒಂದು ಕೌಂಟರ್ನ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸುದೀಪ್ ಅವರ ಒಂದು ಹೇಳಿಕೆ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ನಾನು ಹೇಳಿದ್ದು ಕೇವಲ ಪೈರಸಿ ಮಾಡುವವರ ವಿರುದ್ಧ ಮಾತ್ರ ನನ್ನ ಹೋರಾಟ, ಅದರ ವಿರುದ್ಧ ನನ್ನ ಯುದ್ಧ, ಅವರ ಒಂದು ಪಡೆ ವಿರುದ್ಧ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದೆ. ಹಾಗಾಗಿ ಇದು ನಾನು ಯಾರ ವಿರುದ್ಧವೂ ಹೇಳಿರಲಿಲ್ಲ ಅಂತ ಒಂದು ಸ್ಪೆಷಲ್ ಒಂದು ಅದಕ್ಕೊಂದು ಕ್ಲಾರಿಟಿಯನ್ನು ಕೊಟ್ಟಿದ್ದರು. ಅದಾದ ನಂತರ ಏನು ಏನು vijayalakshmi ಅವ್ರಿಗೂ ಕೂಡ ಏನು ಪೊಲೀಸ್ ಕಂಪ್ಲೇಂಟನ್ನು ಕೊಡ್ತಾರೆ. ಒಂದಷ್ಟು ಜನ ನನಗೆ ಬೇರೆ ಬೇರೆ ರೀತಿಯ ಕೆಟ್ಟದಾಗಿ ಮೆಸೇಜನ್ನು ಮಾಡ್ತಾ ಇದ್ದಾರೆ, ನನಗೆ ಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೇಂಟನ್ನು ಕೊಡ್ತಾರೆ. ಅದಾದ ನಂತರ ಅವರು ಒಂದು ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಮಾಡ್ತಾರೆ, ಕ್ಲಾಸ್ ಫ್ಯಾನ್ಸ್ಗಳು ಕೂಡ ಇದು ಅನ್ವಯವಾಗುತ್ತೆ ಅಂತೇಳಿ ಇದು ಮಾಡ್ತಾರೆ. ಸೊ ಅಲ್ಲಿಗೆ ಇದು ಇಂಡೈರೆಕ್ಟಾಗಿ ಎಗೇನ್ ಸುದೀಪ್ ಅವರಿಗೆ ಅವರು ಕೌಂಟರ್ ಕೊಟ್ಟರ ಅನ್ನೋದು ಬಗ್ಗೆ ಚರ್ಚೆ ನಡೀತಾ ಇರುವಾಗಲೇ ಏನು ಕಳೆದ 2 ದಿನಗಳಿಂದ ಮಾರ್ಕ್ ಸಿನಿಮಾ ರಿಲೀಸ್ ಆಗುತ್ತೆ, ಎಲ್ಲ ಥಿಯೇಟರ್ಗಳು ರಿಲೀಸ್ ಆಗುತ್ತೆ. ಮಾರ್ಕ್ ಸಿನಿಮಾ ರಿಲೀಸ್ ಆಗಿ ಕೇವಲ 24 ಗಂಟೆ ಒಳಗಾಗಿ ಸುಮಾರು 9,000 ಏನು ಪೈರಸಿ ಲಿಂಕ್ಗಳನ್ನು ಏನು ಈ ಒಂದು ಮಾರ್ಕ್ ಟೀಮ್ ಡಿಲೀಟ್ ಮಾಡಿಸಿದೆ ಅಂತಕ್ಕಂಥ ಒಂದು ಶಾಕಿಂಗ್ ವಿಚಾರವನ್ನು ಇವತ್ತು ಸುದೀಪ್ ಅವರು ಹೇಳಿರ್ತಕ್ಕಂಥದ್ದು. ಕೇವಲ 24 ಗಂಟೆಗಳಲ್ಲಿ 9,000 ಲಿಂಕ್ಗಳನ್ನು, ಪೈರಸಿ ಲಿಂಕ್ಗಳನ್ನ ಡಿಲೀಟ್ ಮಾಡಿಸಿರೋದು, ಅದು ಎಲ್ಲ HD quality ಅಂತ ಇರ್ತಕ್ಕಂಥ ಏನು ಪೈರಸಿ ಲಿಂಕ್ಗಳನ್ನು ಡಿಲೀಟ್ ಮಾಡಿಸಿದ್ದಾರೆ. ಸೊ ಇದೇ ವಿಚಾರವಾಗಿ ಇವತ್ತೊಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಅಲ್ಲಿ ಬಂದಂಥ ಸುದೀಪ್ ಅವರು ಹೇಳ್ತಕ್ಕಂಥ ಒಂದು ವಿಚಾರ, ನಾವು ಏನು vijayalakshmi ಅವರು ಅದು ಯಾರಿಗೆ ಹೇಳಿದಾರೆ ನಮಗೆ ಗೊತ್ತಿಲ್ಲ, ಒಂದು ವೇಳೆ ನಮ್ಮ ಮನೆಯಲ್ಲಿ ಯಾರಾದರೂ ನಮಗೆ ನಮ್ಮ ತಾಯಿ ನಾವು ಹೊಡೆದ್ರೆ ಅಥವಾ ಬೈದರೆ ನಾವು ಅದನ್ನು ಕೇಳಿಸ್ಕೊಳ್ಳೋ ಸಿದ್ಧವಾಗಿರ್ತೀವಿ. ಆದರೆ ಪಕ್ಕದ ಮನೆಯವ್ರು ಯಾರಾದರೂ ನಮ್ಗೆ ಹೊಡೆಯೋಕ್ಕೆ ಬಂದರೆ ಅಥವಾ ನಮಗೆ ಬೈಯೋಕ್ಕೆ ಬಂದರೆ ಅದು ಕೇಳಿಸ್ಕೊಂಡು ಸುಮ್ಮನೆ ಇರೋಕ್ಕಾಗೋದಿಲ್ಲ. ಅವ್ರಿಗೆ ಎಲ್ಲಿ ಉತ್ತರ ಕೊಡಬೇಕೋ, ಎಲ್ಲಿ ನಾನು ಮಾತಾಡಬೇಕೋ ಅದನ್ನು ಖಂಡಿತ ಮಾತಾಡೇ ಮಾತಾಡ್ತೀನಿ. ಹಾಗಾಗಿ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಾನು ಅವ್ರ ಹೆಸರನ್ನು ತೆಗೆದುಕೊಂಡ್ರೆ ತಪ್ಪಾಗುತ್ತೆ, ಹಾಗಾಗಿ ಅವ್ರಿಗೆ ಎಲ್ಲಿ ಉತ್ತರವನ್ನು ಕೊಡಬೇಕು ಅಲ್ಲೇ ಕೊಡ್ತೀನಿ ನಾನು, ಅವ್ರಿಗೆ ಯಾವ ರೀತಿ ಹೇಳಬೇಕು ಅದೇ ರೀತಿಯಾಗಿ ಹೇಳ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಏನು ಸುದೀಪ್ ಅವರು ಹುಬ್ಬಳ್ಳಿಯಲ್ಲಿ ಹೇಳಿದಂಥ ಒಂದು ಪೈರಸಿ ವಿರುದ್ಧವೇ ಮಾತಾಗಿದ್ದರಿಂದ ಇಲ್ಲಿ ಕೂಡ 9,000 ಲಿಂಕ್ಗಳನ್ನು ಕೇವಲ 24 ಗಂಟೆಗಳಲ್ಲಿ ತೆಗೆಸಿದ್ದಾರೆ ಅಂತಂದರೆ ನಿಜಕ್ಕೂ ಅವ್ರು ಹೇಳಿದಂತೆ ಒಂದು ಪಡೆ ಹೊರಗಡೆ ಕಾಯ್ತಾ ಇತ್ತು, ಹಾಗಾಗಿ ಅದು ಅಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡಿತ್ತು. ಇಲ್ಲಿ ಕೇವಲ ಫ್ಯಾನ್ ವಾರ್ಗಳ ಮಧ್ಯೆಯಿಂದ ಸಿಲುಕಿ ಈ ಒಂದು ಪೈರಸಿಯನ್ನು ಆ್ಯಡ್ ಮಾಡಲಾಗಿತ್ತು ಅಂತ ಹೇಳೋದ್ರ ಜೊತೆಗೆ ಇನ್ನೊಂದು ಇದು ಏನೋ ಒಂದು ಆರ್ಗನೈಸೇಷನ್ ಮಾಡಿಕೊಂಡು ಈಗ ರೀಸೆಂಟಾಗಿ ಆಂಧ್ರ ಪ್ರದೇಶದಲ್ಲಿ ಐಬೊಮ್ಮ ಅಂತೇಳಿ ಒಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡ್ಕೊಂಡು ಅದ್ರ ಮೂಲಕ HD ಫಿಲ್ಮ್ಗಳನ್ನ ಕೊಡ್ತಾಯಿದ್ರು. ಆ ಐಬೊಮ್ಮ ರವಿಯನ್ನು ಅರೆಸ್ಟ್ ಮಾಡಿದಂಥ ಪೊಲೀಸರು ಎಲ್ಲ ಡಿಲೀಟ್ ಮಾಡಿದ್ದಾರೆ. ಆ ರೀತಿಯಾದಂಥ ಇಲ್ಲೊಂದು ಆರ್ಗನೈಸ್ ಮಾಡಿಕೊಂಡು ಇಲ್ಲೊಂದು ಟೀಮ್ ರೆಡಿ ಮಾಡಿಕೊಂಡು ಅದ್ರ ಮೂಲಕ ಆಗ್ತಾ ಇದೆಯಾ ಅಥವಾ ಫ್ಯಾನ್ಗಳು ಕೇವಲ ಫ್ಯಾನ್ಸು ಅವರ ಹೀರೋಗಳ ಅಭಿಮಾನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಚರ್ಚೆ ಮಾಡಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಅವರು ಏನು ತಮ್ಮ ಮಗಳ ಏನು ವಿರುದ್ಧ ಅಥವಾ ತಮ್ಮ ಮಗಳನ್ನ ಟ್ರೋಲ್ ಮಾಡೋರ್ಗೂ ಕೂಡ ಒಂದಷ್ಟು ಕೌಂಟ್ರನ್ನ ಕೊಟ್ಟಿದ್ದಾರೆ. ನನ್ನ ಮಗಳ ಯಾರೇ ಟ್ರೋಲ್ ಮಾಡಿದ್ರು ಕೂಡ ಅವ್ರಿಗೆ ನನ್ನ ಮಗಳೇ ಉತ್ತರ ಕೊಡ್ತಾರೆ, ಯಾಕಂದರೆ ಅಷ್ಟು ಅವ್ರಿಗೆ ಐಡಿಯಾ ಇದೆ, ಪ್ರಬುದ್ಧತೆ ಇದೆ, ಯಾರಿಗೆ ಹೆಂಗೆ ಆನ್ಸರ್ ಮಾಡಬೇಕು ಅನ್ನೋತಕ್ಕಂಥ ಅವ್ರಿಗೆ ವಿಚಾರ ಗೊತ್ತಿದೆ ಅಂತೇಳಿ ಅವ್ರಿಗೂ ಕೂಡ ಕೌಂಟ್ರ್ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜಕೀಯದ ಬಗ್ಗೆ ಕೂಡ ಸುದೀಪ್ ಅವರು ಮಾತಾಡಿರೋದು, ರಾಜಕೀಯಕ್ಕೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ಸಿನಿಮಾದಲ್ಲಿ ರಾಜಕೀಯ ಇದೆ, ಆದರೆ ಸಿನಿಮಾ ರಾಜಕೀಯಕ್ಕೂ ಇದಕ್ಕೂ ಬೇರೆ ಬೇರೆ ಇರುತ್ತೆ, ರಾಜಕೀಯಕ್ಕೆ ನಾನು ಬರೋದು ಇಲ್ಲ, ಆದರೆ ರಾಜಕೀಯದಲ್ಲಿ ನನಗೆ ಸಾಕಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ಇವತ್ತಿನ ಏನು ಈ ಏನು ಪೈರಸಿ ವಿರುದ್ಧ ಯಾರ್ಯಾರು ನಾನು ಹೋರಾಟ ಮಾಡೋಕ್ಕೆ ಅಂತ ಹೊರಟಾಗ ಆ ರಾಜಕೀಯ ವ್ಯಕ್ತಿಗಳೇ ನನಗೆ ಬಂದು ಸಹಾಯ ಮಾಡಿದ್ದು. ಬಿಗ್ ಬಾಸ್ ನಿಂತಾಗಲೂ ಕೂಡ ನನಗೆ ರಾಜಕೀಯ ಸ್ನೇಹಿತರೆ ನನಗೆ ಅದನ್ನು ಮತ್ತೆ ರಿಓಪನ್ ಮಾಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಹಾಗಾಗಿ ರಾಜಕೀಯವಾಗಿ ನಾನು ಎಂಟ್ರಿ ಬರೋದಿಲ್ಲ, ಬಟ್ ಸಿನಿಮಾ ರಾಜಕೀಯದಲ್ಲಿ ನಾನು ಸಾಕಷ್ಟು ಇರ್ತೀನಿ, ಬಿಟ್ಟರೆ ಪರ್ಸ್ನಲ್ ಆಗಿ ರಾಜಕೀಯಕ್ಕೆ ಎಂಟ್ರಿ ಬರೋದಿಲ್ಲ ಅಂತೇಳಿ ಒಂದಷ್ಟು ಕ್ಲಾರಿಟಿ ಕೊಡೋ ಪ್ರಯತ್ನವನ್ನು ಮಾಡಿದ್ದಾರೆ. ಪ್ರಭು.
Thank you Ramesh ತಮ್ಮೆಲ್ಲ ಮಾಹಿತಿಗಾಗಿ. ಸುದೀಪ್ ಅವರ ಈ ಕ್ಲಾರಿಟಿ ಎಲ್ರಿಗೂ ಉತ್ತರ ಕೊಟ್ಟಂಗಾಗ ಆಗಿದೆ. ಯಾಕಂತ ಹೇಳಿದ್ರೆ ನಾವು ನೋಡ್ತಾ ಇದ್ವಿ, ಕ್ಲಾಸ್ ಫ್ಯಾನ್ಸ್ ಅಂತೇಳಿ ಮೆನ್ಷನ್ ಮಾಡಿದ್ರು vijayalakshmi ಅವರು. ಅವರು ಕ್ಲಾಸ್ ಆಗಿನೇ ಉತ್ತರ ಕೊಟ್ಟಂಗೆ ಕಾಣಿಸ್ತಾ ಇದೆ.